Hi friends, welcome to Flavour by Sheeba channel. ಇವತ್ತಿನ ಸ್ಪೆಷಲು ಒಂದು ಸೂಪರ್ ಆಗಿರುವ ಚಿಕನ್ ಸ್ಟಾರ್ಟರ್ಸ್ ಮಾಡಿ ತೋರಿಸ್ತೀನಿ ಹೇಗೆ ಅಂತ. ನನ್ನ ಸ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾನೇ ಇರಿ. ಡೈಲಿ ಒಂದೊಂದು ಸ್ಪೆಷಲ್ ಹಾಕ್ತಾಯಿರ್ತೀನಿ, ವೆಜ್ಜು ನಾನ್ ವೆಜ್ ಎರಡೂ ಹಾಕ್ತಾಯಿರ್ತೀನಿ, ಎರಡನ್ನೂ ವಾಚ್ ಮಾಡಿ. ಆಮೇಲೆ ನಿಮ್ಗೆ ಯಾವ್ದು ಖುಷಿ ಅನಿಸುತ್ತೆ ಅದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಒಂದು ಬಾಣಲಿ ತೊಗೊಳ್ಳಿ. ಬಾಣಲಿಲಿ ಎರಡು ಟೇಬಲ್ ಸ್ಪೂನ್ ಪೆಪ್ಪರ್ ಹಾಕ್ತಾಯಿದ್ದೀನಿ, ಕರಿಮೆಣಸು ಎರಡು ಟೇಬಲ್ ಸ್ಪೂನು, ಆಮೇಲೆ ಎರಡು ಟೇಬಲ್ ಸ್ಪೂನು ಸೋಂಪು, ಆಮೇಲೆ ಎರಡು ಟೇಬಲ್ ಸ್ಪೂನು ಜೀರಿಗೆ, ಈಕ್ವಲ್ ಮೂರೂ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಬಿಸಿ ಮಾಡಿ, ಎಣ್ಣೆ ಗಿಣ್ಣೆ ಏನು ಹಾಕೋದು ಬೇಡ, ಹಾಗೆಯೇ ಅದನ್ನ ಚೆಂದ ಫ್ರೈ ಮಾಡಿ ಆಮೇಲೆ ಅದನ್ನ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಈಗ ಅದೇ ಬಾಣಲಿಲಿ ಸ್ವಲ್ಪ ಎಣ್ಣೆ ಹಾಕಿ, ಆಯಿತಾ? ಎಣ್ಣೆ ಹಾಕಿದ್ಮೇಲೆ ಒಂದು ಹಿಡಿ ಕರಿಬೇವಿನ ಸೊಪ್ಪು ಮತ್ತು ಒಂದು ಐದಾರು ಹಸಿಮೆಣಸಿನ್ಕಾಯಿ ಉದ್ದುದ್ದಕ್ಕೆ ಸೀಳಿರೋದು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಫಸ್ಟು ಫ್ರೈ ಮಾಡಿ, ಆಯಿತಾ? ಅದು ಚೆನ್ನಾಗಿ ಫ್ರೈ ಆಗಲಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೂ ಹಾಕ್ಕೊಳ್ಳಿ, ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಅದು ಎಣ್ಣೆಲಿ ಫ್ರೈ ಆದಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಮತ್ತು ಅದನ್ನ ಚಿಕನ್ ಜೊತೆಗೆ ತಿನ್ಬೋದು. ಆಮೇಲೆ ಒಂದು ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅದು. ಆಮೇಲೆ ಅದು ಚೆಂದ ಅದೊಂಚೂರು ಫ್ರೈ ಆಗಿ ಬರುವಾಗ ಒಂದು ಆನಿಯನ್ನ ಸಣ್ಣ ಸಣ್ಣ ಪೀ ಚಿಕ್ಕದಾಗಿ ಅದನ್ನ ಪೀಸ್ ಮಾಡಿಬಿಟ್ಟು ಕಟ್ ಮಾಡಿಬಿಟ್ಟು ಅದನ್ನು ಹಾಕ್ಕೊಳ್ಬೇಕು. ಈರುಳ್ಳಿನ ಸಣ್ಣದಾಗಿ ಚಾಪ್ ಮಾಡಿರೋದನ್ನ ಹಾಕ್ಕೊಳ್ಬೇಕು. ಇದೆಲ್ಲ ಚೆನ್ನಾಗಿ ಬಾಡಲಿ, ಒಂದು ಕಲರ್ ಚೇಂಜ್ ಆಗುತ್ತೆ ಅದರದ್ದು. ತುಂಬ ಈಸಿ, ಬೇಗ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನ ಟ್ರೈ ಮಾಡಿ ನೋಡಿ. ಕಲರ್ ಚೇಂಜ್ ಆಗ್ತಿದೆ, ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಎಣ್ಣೆಲಿ ಬಾಡಿ ಬಂದಾಗ ನಾವು ಚಿಕನ್ ಪೀಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಅರ್ಧ ಕೆ ಜಿ ಚಿಕನ್ ಹಾಕ್ತಾಯಿದ್ದೀನಿ ನಾನು. ಚೆನ್ನಾಗಿ ತೊಳೆದು ಹಿಂಡಿಬಿಟ್ಟು ಆಮೇಲೆ ಹಾಕಬೇಕು ಚಿಕನ್ನ. ನೋಡಿ, ಚಿಕನ್ ಅಲ್ಲಿ ಹಸಿಮೆಣ್ಸಿನ್ಕಾಯ್ದು ಖಾರ ಎಲ್ಲ ಚೆಂದ ಎಣ್ಣೆಗೆ ಇಟ್ಕೊಂಡಿರುತ್ತೆ. ಈಗ ನಾವು ಪೌಡ್ರ್ ಮಾಡ್ಕೊಂಡಿದ್ವಿ ನೋಡಿ, ಪೆಪ್ಪರು, ಜೀರಿಗೆ, ಸೋಂಪು, ಅದು ಮೂರನ್ನು ಹಾಕ್ಕೊಳ್ಬೇಕು. ಆ ಪೌಡ್ರನ್ನ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇನ್ನೊಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಐಟಮ್ಸ್ ಕಡಿಮೆ ಟೇಸ್ಟ್ ಜಾಸ್ತಿ, ಆ ಥರ ಇರುತ್ತೆ ಈ ಚಿಕನು. ಆಮೇಲೆ ಆ ಮಿಕ್ಸಿ ಜಾರ್ದು ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಅದು ತೊಳೆದಿರೋದು ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಮುಚ್ಚಿಟ್ಬಿಡಿ. ಮುಚ್ಚಿಟ್ಟು ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಅದು ಚೆಂದ ಬೆಂದಿರುತ್ತೆ, ಆಯಿತಾ? ಬೆಂದಿರುತ್ತೆ, ಅದರಲ್ಲಿ ಒಂಚೂರು ಚೂರು ಗ್ರೇವಿ ಥರ ಅನಿಸ್ತಾ ಇರುತ್ತೆ. ಬೇಡ, ನಮಗೆ ಗ್ರೇವಿ ಬೇಡ, ಹಾಗಾಗಿ ಅದನ್ನು ಡ್ರೈ ಮಾಡ್ಕೊಳ್ಳೋಣ.
ಆಯಿತಾ? ಒಂದೊಂದು ಪೀಸ್ಗೂ ಹಸಿಮೆಣ್ಸಿನ್ಕಾಯ್ದು ಮತ್ತು ಕರಿಬೇವಿನ ಸೊಪ್ಪುದು ಆ ಪೌಡ್ರದೆಲ್ಲ ಚೆಂದ ಹಿಡಿತೆ ನೋಡಿ. ಡ್ರೈ ಆಯಿತು. ಇದನ್ನೊಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳಿ. ಚಿಕನ್ ಸ್ಟಾರ್ಟರ್ಸ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಒಂದು ಸಲ ಟ್ರೈ ಮಾಡಿ. ರಸಮ್ಮು, ಬೇಳೆ ಸಾರು, ಟೊಮೆಟೊ ಸಾರು ಅದಕ್ಕೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ನಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.